ಸರಿ ಎಲ್ಲರಿಗೂ
ನಮಸ್ಕಾರ ಎಲ್ಲರಿಗೂ, Amma Magana kairuchiಗೆ ತಮಗೆಲ್ಲರಿಗೂ ಪ್ರೀತಿಪೂರ್ವಕವಾದಂತಹ ಸ್ವಾಗತ ರೀ. ನೋಡ್ಕೋತ ನೋಡ್ಕೋತ ನಮ್ಮ ಲಾಸ್ಟ್ ವಿಡಿಯೋದಿಂದ ಈ ವಿಡಿಯೋಗೆ ನಿಮ್ಮ ಮುಂದೆ ನಾವು ಬರೋಟಿಗೆ ಒಂದು ವರ್ಷ ಬದಲಾಗಿ ಬಿಟ್ಟದ್ರಿ. 2023 ಹೋಗಿ 2024 ಬಂದ್ಬಿಟ್ಟೈತ್ರಿ. ಮೊಟ್ಟ ಮೊದಲೇ ರೀ 2023ರೊಳಗೆ ಏನೇನು ನೀವು ಕೊಟ್ಟಂತಹ ಪ್ರೀತಿ ಪ್ರೋತ್ಸಾಹ ಹಾರೈಕೆ ಏನೇನಿತ್ತೋ ಅದ ಸೇಮ್ ಟು ಸೇಮ್ 2024ರಲ್ಲೂ ಕಂಟಿನ್ಯೂ ಆಗಲಿ ಅಂತ ಹೇಳಿ ನಿಮ್ಮಲ್ಲಿ ಮೊದಲಿಗೆ ನಾವು ಕೇಳ್ಕೊಂಡು ಧನ್ಯವಾದಗಳನ್ನು ಹೇಳ್ಬೇಕ್ರಿ. ಹಂಗ ಮೊಟ್ಟ ಮೊದಲಿಗೆ ಇನ್ನೊಂದು ನಿಮಗೆ 2024ರ ನಮ್ಮದು ಮೊದಲನೇ ವಿಡಿಯೋ ಹಾಕೈತ್ರಿ ಅದ. ಅದಕ್ಕ ತಮ್ಮೆಲ್ಲರಿಗೂ ಮೊಟ್ಟ ಮೊದಲಿಗೆ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ರೀ.
ಹಾರ್ದಿಕ ಹಾರ್ದಿಕ ಶುಭಾಶಯಗಳು ರೀ. ಹೊಸ ವರ್ಷದಾಗ ರೀ ಎಲ್ಲರಿಗೂ ಒಂಥರ ಖುಷಿ ಇರ್ತದ್ರಿ. ಎಲ್ಲಾರು ಮನ್ಯಾಗ ಆರೋಗ್ಯವಾಗಿದ್ರನ ಖುಷಿ ಆಕತ್ರಿ. ಹಂಗ ಎಂತಿ ತಾಯಿ ಅನ್ನಪೂರ್ಣೇಶ್ವರಿ ಆಶೀರ್ವಾದ ಸದಾ ನಿಮ್ಮೆಲ್ಲರ ಮ್ಯಾಲೆ ಇರ್ಲಿ ಅಂತ ನಾವು ಕೇಳ್ಕೊತೀವ್ರಿ.
ಹಂಗರಿ ಹೊಸ ವರ್ಷ ಅಂದ ಕೂಡಲೇ ನಮ್ಮ ಮನ್ಯಾಗ ಸ್ಟಾರ್ಟ್ ಆಗುವಂಥದ್ದು ಎಲ್ಲ ನೀವು ನೋಡಿದಿರಿ 2 ವರ್ಷದಾಗ ಸಂಕ್ರಾಂತಿ ರೆಸಿಪಿಗಳ ರೀ. ಹಾಗಾದ್ರ ಈ ವರ್ಷದ ಮೊದಲನೇ ನಮ್ಮ ಸಂಕ್ರಾಂತಿ ರೆಸಿಪಿ ಯಾವ್ದ್ರಿ?
ಮಾದಿಲಿ ರೀ.
ಮಾದಲಿ ಅಥವಾ ಮಾದ್ಲಿ, ಏನೇನೋ ಏನೇನೋ ಬೇರೆ ಬೇರೆ ಹೆಸರಿನಿಂದ ಕರೆಯುವಂತಹ ಸಂಕ್ರಾಂತಿಯ ಸ್ಪೆಷಲ್ ಮಾದಲಿ ಇವತ್ತಿನ ವಿಡಿಯೋ ವಿಶೇಷ ರೀ. ಹಾಗಾದ್ರ ಹೆಂಗ್ ಮಾಡೋದು ಅಂತ ಹೇಳಿ ವಿಶೇಷವಾಗಿ ನಾ ನೋಡೋಣ. ಅದಕ್ಕಿಂತ ಮೊದಲ ಇನ್ನ ಯಾರ್ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರ ತಪ್ಪಲಾರ್ದ ಸಬ್ಸ್ಕ್ರೈಬ್ ಆಗಿ.
ನಮ್ಮ ಪದ್ಧತಿ ಪ್ರಕಾರ ನೋಡಕ್ ಹೋದ್ರಿ ನಮ್ಮ ಹಬ್ಬ ಉಗಾದಿ ರೀ. ಆದ್ರೂ ಎಂತಿ 2024ರಾಗ ಮೊದ್ಲೇ ಬರೋ ಹಬ್ಬ ರೀ ಸಂಕ್ರಾಂತಿ. ಈ ಸಂಕ್ರಾಂತಿ ಒಳಗ ಏನೇನ್ ತರಕಾರಿ ಬೆಳೆದಿರ್ತಾವ್ರಲ್ಲ ರೀ, ಸೀತ್ನಿ ಆತು, ಗೆಣಸಾತ್ರಿ, ಮತ್ ಎಳ್ಳ, ಇವೆಲ್ಲಾ ತರ ಎಂತಿ ಈ ಚಳಿಗಾಲದಾಗ ಎಂತಿ ಈ ಸಂಕ್ರಾಂತಿಗೆ ಅವನ್ನೆಲ್ಲಾನು ತಿನ್ಬೇಕ್ರಿ. ಮತ್ ಹಂಗ ಎಂತಿ ಸೀತ್ನಿ ಯಾರ್ಯಾರು ಸುಟ್ ತಿಂದಾರ್ರಿ ಅದನ್ನು ನೀವು
ಸೀತ್ನಿ ಸುಟ್ಟು ತಿನ್ನೋದು ಬಹಳ ವಿಶೇಷ ರೀ. ಆದ್ರ ಮಂದಿಗೆ ಅದನ್ನ ಕಡಿಮೆ ಮಾಡೋದೈತಿ ಮತ್ತು ಹಲವರಿಗೆ ಗೊತ್ತ ಇಲ್ರ ಅದ.
ಸೀತ್ನಿ ಅಂದ್ರ ರೀ ಜೋಳದ ಸೀತ್ನಿ ರೀ, ಗೋಧಿ ಸೀತ್ನಿ ಇವೆಲ್ಲ ಎಂತಿ ಈ ಚಳಿಗಾಲದಾಗ ಎಂತಿ ಸುಟ್ಟು ತಿಂತಾರ್ರಿ. ಅದ್ರ ಜೊತೆ ಎಂತಿ ಜಾಸ್ತಿ ಎಂತಿ ಈ ಚಳಿಗಾಲ ಬತ್ತಂದ್ರ ಗೆಣಸ ಡಬ್ಗಾಯಿ ಹಾಕಿ ತಿನ್ನೋದು ಬಾಳ ಸಂಪ್ರದಾಯ ರೀ ಪೈಲೆ ಹಿಡ್ಕೊಂಡ.
ಮೊದಲಿಗೆ ನಾವಿಲ್ಲಿ ಒಂದು 2 ಕಪ್ ಗೋಧಿ ಹಿಟ್ಟನ್ನ ಹುರ್ಕೊಳಕ ತಗೊಳತ್ತಿದೇವ್ರಿ. ಈಗ ನಾವ್ ಇಲ್ಲಿ ಏನು ಮಾದ್ಲಿ ಮಾಡತ್ತಿದ್ದೀವಿ, ಇದು ನಾವು ಡೈರೆಕ್ಟ್ ನಿಮ್ಗೆ ಗೋಧಿ ಹಿಟ್ಲೆ ಮಾಡಿ ತೋರ್ಸತ್ತಿದ್ದೀವಿ. ಆದ್ರ ಮೊದಲು ಹೆಂಗ್ ಮಾಡ್ತಿದ್ರಿ ಅಂತಂದ್ರ ಈ ಗೋಧಿ ಏನಿರ್ತಾವ್ರಲ್ಲ ಅವನ ಗಿರ್ನಿಗೆ ಒಯ್ತಿದ್ರಿ. ಅಂದ್ರ ಮೊದಲು ಗೋಧಿ ಅಥವಾ ಜವೆ ಗೋಧಿ ಏನಿರ್ತಾವ್ರಲ್ಲ ಇವನ್ನ ಚಂದಂಗೆ ಹುರಿದ ಆಮೇಲೆ ಗಿರ್ನಿಗೆ ಹೋದ್ರಿ ಸ್ವಲ್ಪ ನೀವು ಮಾದ್ಲಿ ಹಿಟ್ಟು ಮಾಡಿ ಕೊಡ್ರಿ ಅಂತಂದ್ರ ಅವ್ರು ಸ್ವಲ್ಪ ದಮ ದಮಂಗೆ ಬೀಸಿ ಬರೋಬ್ಬರಿ ಮಾಡಿ ಕೊಡ್ತಿದ್ರಿ. ಆದ್ರ ಅದಿಲ್ಲ, ಅದಕ್ಕೆ ನಾವು ಡೈರೆಕ್ಟ್ ಗೋಧಿ ಹಿಟ್ಲೆ ಈಗ ಮಾಡತ್ತಿದ್ದೀವಿ.
ಈ ಉರಿ ಸಣ್ಣ ಹಿಟ್ಟ ಗೋಧಿ ಹಿಟ್ಟ ಹುರಿಬೇಕ್ರಿ.
ಹಿಟ್ಟು ಏನು ಹುರಿಯತ್ತಿದ್ದೀವ್ರಲ್ಲ ನಾವು, ಈಗ ನೋಡ್ಬೋದು ನೀವು ಅದ್ರದ್ದು ಸ್ವಲ್ಪ ಕಲರು ಚೇಂಜ್ ಆಗೈತ್ರಿ. ಆಮೇಲೆ ತದ ಈ ಒಂದು ಮಸ್ತ್ ಆಗಿರುವಂಥ ಪರಿಮಳ ಬರಕ್ಕೆ ಸ್ಟಾರ್ಟ್ ಆಗಿರ್ತೈತೆ. ಈಗೇನು ನಾವು ಪೂರ್ತಿ ಹುರಿದು ತೊಗೊಂಡಿದ್ದೀವ್ರಲ್ಲ, ಅದನ್ನು ಚೆನ್ನಾಗಿ ಸ್ವಲ್ಪ ಕೆಂಪ ಆದ್ಮೇಲೆ ಒಂದು ಪರಾತ್ನ್ಯಾಗ ಹಾಕಿದ್ವಿ. ಈಗ ಇದಕ್ಕೆ ನೋಡ್ರಿ 2 ಕಪ್ ಗೋಧಿ ಹಿಟ್ಟಲ್ರಿ, ಅದಕ್ಕೆ ಒಂದು ಅರ್ಧ ಕಪ್ ನಾವು ಸಣ್ಣ ರವಾ ಅಥವಾ ಚಿರೋಟಿ ರವಾನ ಹಾಕಾಗತ್ತೀವಿ.
ಸ್ವಲ್ಪ ಅಂದ್ರ ಸ್ವಲ್ಪ ಉಪ್ಪು ಹಾಕ್ರಿ.
ನೆಕ್ಸ್ಟ್ ಅದಕ್ಕೆ ಒಂದು ಸ್ವಲ್ಪ ನಾವು ಇಲ್ಲಿ ತುಪ್ಪ ಹಾಕೋಣ ರೀ. ಒಂದು ಚಮಚ ತುಪ್ಪ ಆದ್ರೆ ಸಾಕು. ಹಿಟ್ಟ ಬಿಸಿ ಇರ್ತೈತ್ರಿ, ಸ್ವಲ್ಪ ನೋಡ್ಕೊಂಡು ಅದನ್ನು ಈಗ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಬೇಕು. ಈಗ ನೋಡ್ರಿ ಹಿಟ್ಟಿನಾಗ ಸ್ವಲ್ಪ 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 ನೀರು ಹಾಕಿ ನಾದಕ ಶುರು ಮಾಡ್ಬೇಕ್ರಿ. ಕಡೆ ಹಿಟ್ಟನ್ನ ಅದೊಟ್ಟಿಗೆ ನಾವು ಏನೇನು ಬೇಕಾಗಿರ್ತಾವ್ರಲ್ಲ ಅಂದ್ರ ಈ ಇದಕ್ಕೆ ಮಾದ್ಲಿಗೆ ಅವನ್ನೆಲ್ಲ ನಾವು ರೆಡಿ ಮಾಡ್ಕೊಳತ್ತೀವಿ. ಹಿಟ್ಟ ನೀವು ಚಂದಾಗಿ ನಾದ್ಬೇಕು ನೋಡ್ರಿ ಅಲ್ಲಿ ಹೆಂಗೆ ನಾದತ್ತ.
ಇದೇ ಹಿಟ್ಟೇನು ನೆನಿಬೇಕಂತ ಏನಿಲ್ರಿ. ಈಗ ಇದು ನಾದಿದ್ರಲ್ಲ, ಈಗ ಚಪಾತಿ ಲಟ್ಸೋಣ್ರಿ ಇದನ್ನ.
ಆಮೇಲೆ ರೀ ನಾದದ್ ಹೆಂಗಿರ ಅಂದ್ರೆ ಸ್ವಲ್ಪ ಗಟ್ಟಿ ಇರ್ಬೇಕಿಲ್ರಿ, ಇದು
ಚಪಾತಿ ಹಿಟ್ಟಿನಗಿಂತ ಜಾಸ್ತಿನ ಗಟ್ಟಿ ಇರ್ಬೇಕ್ರಿ.
ಗಟ್ಟಿ ಇರ್ಬೇಕ್ರಿ. ಇಲ್ಲಿ ದಪ್ಪ ದಪ್ಪಂದು ದಪ್ಪ ದಪ್ಪಂದು ನಾವು ಉಳ್ಳಿ ತೊಗೊಂಡು ಅವ್ನ ಏನು ಮಾಡೋದ್ರಿ ಅಂತಂದ್ರೆ ಚಂದಂಗಿ ಪೇಡೆ ಮಾಡ್ಕೋಬೇಕ್ರಿ. ಬರೋಬ್ಬರಿಯಾಗಿ ಇವನ್ನೆಲ್ಲ ಇಷ್ಟು ದಪ್ಪ ಮಾಡ್ಕೋಬೇಕು ನೋಡ್ರಿ, ಇಲ್ಲಿ ಕಾಣತದೇ ಅಲ್ರಿ, ಇಷ್ಟು ದಪ್ಪನ ಮಾಡ್ಕೋಬೇಕು ಅವನ್ನೆಲ್ಲ. ಈಗ ಅವನು ಉಳ್ದಿದ್ದು ಏನು ಮಾಡ್ರಿ ಅಂತಂದ್ರೆ ಒಂದು ಕಡೆ ಮುಚ್ಚಿಡ್ರಿ. ಒಂದು ಕಡೆ ಮುಚ್ಚಿಟ್ಟ ಈ ಕಡೆ ಏನು ಮಾಡ್ರಿ ಅಂತಂದ್ರೆ ತೆಳಗ ಅಥವಾ ಮ್ಯಾಲ ಒಂದು ಸ್ವಲ್ಪ ಗೋಧಿ ಹಿಟ್ಟು ಹಾಕಿ ಇವನ್ನ ಲಟ್ಸಕ್ಕೆ ಸ್ಟಾರ್ಟ್ ಮಾಡ್ಬೇಕ್ರಿ ನಾವು. ಭಾಳ ತೆಳ್ಳಗೇನು ಲಟ್ಸಂಗಿಲ್ಲ ರೀ, ಸ್ವಲ್ಪ ದಿಪ್ಪನ ಇರ್ಲಿ ನಡಿತೈತ್ರಿ. ಆಮೇಲೆ ದಂಡಿಗೆಲ್ಲ ಹಿಂಗೆ ಪೂರ್ತಿ ಹಿಂಗೆ ಚಪಾತಿ ಗತ್ಲೆ ಬರ್ಬೇಕತ್ತೇನಿಲ್ಲ, ಅವ ಎಷ್ಟು ಬೇಕಾದಷ್ಟು ಬಿರುಕು ಬರೋವಲ್ಲಕ್ರಿ. ಈಗ ಲಟ್ಸಾತಿರ್ತಾರಲ್ರಿ, ಅವಾಗ ನೀವು ಆ ಕಡೆ ಒಂದು ತವಾ ಕಾಯಕ್ಕೆ ಇಡ್ರಿ. ಅಂದ್ರೆ ಇದನ್ನ ಹಿಂಗೆ ಬೇಯಿಸ್ಬೇಕಲ್ಲ ನಾವು ಅಲ್ಲಿ ಹಿಂಗೆ ಸಾವಕಾಶ ಅದನ್ನ ತಕ್ಕೊಂಡ ಅಲ್ಲಿ ಹೋಗಿ ತವ ಮೇಲೆ ಹಾಕೋದು.
ಇದಕ್ಕೆ ಎಣ್ಣೆ ಗೊಜ್ಬೇಡ್ರಿ ನಾವು.
ನಡ್ಬರ್ಕ್ ನಡ್ಬರ್ಕ ಅದನ್ನ ಹಂಗ ತಿರುಗಿಸಿ ಹಾಕ್ಬೇಕ್ರಿ. ಒಂದ್ ಈ ಕಡೆ ಮಾಡತ್ತಿದ್ರ ಅಂದ್ರೆ ಆ ಕಡೆ ಇನ್ನೊಂದು ಬೇಸ್ಕೋತಾನೆ ಇರ್ಬೇಕ್ರಿ ನೀವು, ನೆನಪಿರ್ಲಿ ಆ ಕಡೆ. ನಡ್ಬರ್ಕ ಅದನ್ರಿ ಒಂದ್ ಒಣ ಬಟ್ಟೆ ತಗೊಂಡ್ ಏನ್ ಮಾಡ್ರಿ ಅಂತಂದ್ರೆ ಹಿಂಗ್ ಸ್ವಲ್ಪ ಒತ್ತಿರಿ ಅದ್ರ ಮ್ಯಾಲ. ಒತ್ತಿದ್ರಿ ಅಂದ್ರೆ ಅವು ಚಂದಾಗಿ ಬರಬ್ಬರಿಯಾಗಿ ಬೆಂದ್ತಾರ್ರಿ. ಸ್ವಲ್ಪ ದಿಪ್ಪ ಇರ್ತೈತ್ರಲ್ಲ, ಅದಕ್ಕೆ ಚಲೋ ತಂಗಿ ಅದು ಬೇಯ್ಬೇಕಾಕೈತಿ. ಈಗ ನೋಡ್ರಿ, ಒಂದು ಮುಗಿಸಿದ್ರಿಲ್ರಿ ಅಂದ್ರ ಒಂದ್ ಏನ್ ಮಾಡತೈತಿ ಆ ಕಡೆ ಬೇಯತೈತಿ, ಅದ ಇನ್ನೊಂದ್ ಏನ್ ಬೇಸಿರ್ತಿರ್ಲ ಅದನ್ನ ತಂದ ಲಟ್ಟಣಿಗೆಲೆ ಹಿಂಗೆ ನೀವು ಮುರ್ಯಾಕ ಸ್ಟಾರ್ಟ್ ಮಾಡ್ಬೇಕು ಬಿಸಿದಿದ್ದಾಗನ ರೀ. ಇಲ್ಲ ಆಮೇಲೆ ಮುರ್ಯಾಕ ಭಾಳ ನಿಮಗೆ ತೊಂದರೆ ಕೊಡ್ತೈತ್ರಿ. ಇದನ್ನ ಸ್ವಲ್ಪ ನೀವು ಹಿಂಗೆ ಒತ್ತೊತ್ತಿನ ಮಾಡ್ಬೇಕಾಕತ್ರಿ. ಅಂದ್ರೆ ಸ್ವಲ್ಪ ಬಿಸಿ ಇರ್ತೈತ್ರಲ್ಲ, ಅದಕ್ಕೆ ಲಟ್ಟಣಿಗೆಲೆ ಹಿಂಗೆ ಒತ್ತಬೇಕಾಕತ್ರಿ. ಆಮೇಲೆ ತದ ಚಂದಾಗಿ ನೀವು ಆ ಕಡೆ ಅದನ್ನೂ ಲಕ್ಷ ಕೊಡ್ಬೇಕಾಕತ್ರಿ. ಅಂದ್ರೆ ನಿಮಗೆ ಜಲ್ದಿ ಕೆಲಸ ಆಗ್ಲಿ ಅಂತೇಳಿ. ಇಲ್ಲ ಅಂತಂದ್ರೆ ನೀವು ಒಂದೊಂದು ಒಂದೊಂದು ಸಮಾಧಾನ ಮಾಡ್ಕೋಬೋದು. ಇದನ್ನ ನೆಕ್ಸ್ಟ್ ಹಿಂಗ ಪರಾತ್ನಾಗ ಹಾಕ್ರಿ. ಇದನ್ನ ಮುರಿಲ್ರಿ, ನಾನು ಮುರಿತಿರ್ತನೋ ಆ ಕಡೆ ಅನ್ಕ ಇನ್ನೊಂದು ಹಾಕ್ತಿರ್ತೈತಿ.
ಮುರೀರಿ. ಹಿಂಗೆ ಕೈಲಿ ತಿಕ್ಕೋದ್ರಿ.
ನಾವು ಕೈಲೇ ಹಿಂಗೆ ತಿಕ್ಕಬೇಕ್ರಿ.
ಬಿಸಿ ಇರ್ತಾನ ತಿಕ್ಬೇಕ್ರಿ.
ನೋಡ್ರಿ, ಹಿಂಗೆ ತಗೊಳ್ಳೋದು ತಗೊಂಡ್ ಹಿಂಗೆ ತಿಕ್ಕೋತ ಹೋದ್ರಿ ಅಂದ್ರೆ ಸಣ್ಣ ಹಾಕೋತ ಹೋಗ್ತದೆ. ಮೊದ್ಲೇನವ್ರು ಏನ್ ಮಾಡ್ತಿದ್ರಿ ಅಂದ್ರೆ ಬರೀ ಇಷ್ಟ ಕೈಲೇ ತಿಕ್ಕಿನ ಪೂರ್ತಿ ಸಣ್ಣ ಮಾಡಿಬಿಡ್ತಿದ್ರಿ ಅವ್ರು. ಆದ್ರೆ ನಾವು ಹೀಗೆ ಎಲ್ಲ ಏನ್ ಮಾಡತ್ತಿದೀವಪ್ಪ ಅಂತಂದ್ರೆ ಮಿಕ್ಸರ್ಗೆ ಹಾಕೋ ಹಂಗ ಆಗತ್ತೈತ್ರಿ. ಅಂದ್ರೆ ಮಿಕ್ಸರ್ಗೆ ಹಾಕಿ ಸಣ್ಣ ಮಾಡ್ತೀವಿ. ಬಟ್ ಮೊದ್ಲಿನವ್ರು ಹೆಂಗಿರ್ಬೇಕು ಯೋಚನೆ ಮಾಡ್ರಿ ನೀವು, ಬರೀ ಕೈಲಿನ ತಿಕ್ಕಿ ಪೂರ್ತಿ ಸಣ್ಣ ಮಾಡ್ತಿದ್ರಿ ಅಂತಂದ್ರ.
ಮೊದ್ಲಿನವ್ರ ಏನೈತಿ ಇದ್ರ ಇಟ್ಟು ಹಿಂಗ ಸಣ್ಣ ಹಿಂಗ್ ತಿಕ್ಕಿ ಇದನ್ನ ಚಾಣಿಗೆ ಹಾಕ್ತಿರ್ರಿ. ನಾವ್ ಏನೈತಿ ಸ್ವಲ್ಪ ದಮ್ ದಮ್ ಉಳಿತಂದ್ರ ಏನೈತಿ ಉಳ್ಕದ ಏನೈತಿ ಅದನ್ನ ಮಿಕ್ಸರ್ಗೆ ಹಾಕ್ತೀವ್ರಿ.
ಈಗ ಇದನ್ನ ಏನ್ ಮಾಡ್ರಿ ಅಂತಂದ್ರ ದಮ್ ದಮ್ ಸ್ವಲ್ಪ ಐತಿಲ್ರಿ, ಅದನ್ನೆಲ್ಲ ಒಂದು ಮಿಕ್ಸರ್ ಜಾರ್ದಾಗ ನಾವು ಹಾಕೊಳತ್ತೀವಿ. ಮಿಕ್ಸರ್ಗೆ ಇದನ್ನ ಏನ್ ನಾವು ಹಾಕತ್ತಿರ್ತೀವಿ ಇಲ್ರಿ, ಅವಾಗ ಸ್ವಲ್ಪ ಉಲ್ಟಾ ರನ್ ಮಾಡ್ಬೇಕ್ರಿ. ಒಂದ್ 2-3 ಸಲ ಉಲ್ಟಾ ಮಾಡಿದ್ರ ಆಯ್ತು. ಇಷ್ಟ ನೀವು ಬರೋಬ್ಬರಿಯಾಗಿ ಹಾಕಿದ್ರ ಮುಗಿದು ಹೋಗ್ತದೆ. ಮುಗೀತು, 3 ಸಲ ಆದ್ರೆ ಬರ. ಈಗ ನಾವ್ ಇದನ್ನ ಗ್ರ ಅನ್ಸ್ಕೊಂಡ್ ಬಂದೀವ್ರಿ. ಈ ಕಡೆ ಇನ್ನೊಂದು ಬೇಯತೈತಿ, ಆಮೇಲೆ ತಾಯಿ ಕಡೆ ಇನ್ನೊಂದು ಲಟ್ಸಾತಾರಿ. ಅನ್ಕಂದ್ರ ಏನ್ ಮಾಡಪ್ಪ ಅಂತಂದ್ರ ನಾವ್ ಒಂದ್ ಇಂಥ ಚಾಣಿಗೆ ತಗೊಂಡ್ ಏನ್ ಮಾಡೋದ್ರಿ, ಅದನ್ನ ಚಾನ್ಸ್ಗೋದು. ಅಂದ್ರ ದಪ್ಪ ದಪ್ಪ ನಾವು ಮತ್ತೆ ಉಳ್ಸ್ಕೊಂಡ ಈ ಸಣ್ಣ ನೆಟ್ಟಾಗಿರ್ತದಲ್ಲ ಅದ್ ನಟ್ಟ ನಾವು ಈಗ ತಗೋತೀವಿ, ಮತ್ತ್ ದಪ್ಪ ಉಳ್ದದ ಮತ್ತೊಮ್ಮೆ ಗ್ರೈಂಡ್ ಮಾಡ್ಕೋತೀವಿ. ಐತ್ರಿ.
ಇದು ಉಳ್ದಿರ್ತದ್ರಲ್ಲ, ಇನ್ನೊಂದ್ಸಲ ಇದನ್ನ ಮಿಕ್ಸರ್ಗೆ ಹಾಕೊಂಡ್ರಿ.
ನಾವ ಇದನ್ನ ಇನ್ನೊಂದ್ಸಲ ಅಂದ್ರೆ ದಪ್ಪ ದಪ್ಪ ಎಟ್ ಉಳ್ದಿರ್ತದ್ರಲ್ಲ, ಅದನ್ನ ಇನ್ನೊಂದ್ಸಲ ಗಿರ್ ಅನ್ಸ್ಕೊಂಡ್ ಬರ್ತೀವ್ರಲ್ಲ, ಅದನ್ನ ಮತ್ತೊಮ್ಮೆ ಚಾನ್ಸ್ಕೋಬೇಕ್ರಿ. ಇಲ್ಲಿ ಏನು ಮಾಡೋಣ ಅಂತಂದ್ರೆ ಈಗ ತವಿ ಏನು ನಾವು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ, ಮಿಕ್ಸರ್ಗೆ ಹಾಕೋದು ಎಲ್ಲ ಆಯ್ತ್ರಿ. ಈಗ ಇಲ್ಲಿ ತವಿದಾಗ ನಾವು ಗಸಗಸಿ ಮತ್ತು ಒಂದು 2 ಟೇಬಲ್ ಸ್ಪೂನ್ ಬಿಳಿ ಎಳ್ಳನ್ನು ಹುರ್ಕೊಳತ್ತಿದ್ವಿ ರೀ. ಇದಕ್ಕೆ ನಾವಿಲ್ಲಿ ಏಲಕ್ಕಿ ಸುಲದ ತಗೊಳತ್ತೇವೆ. ಒಂದು ಎಷ್ಟು ಏಲಕ್ಕಿ ಬೇಕ್ರಿ?
ಒಂದು 5ರಿಂದ 6 ಏಲಕ್ಕಿ ಬೇಕ್ರಿ. ಇವು ಎಳ್ಳ ಚಟಪಟ ಚಟಪಟ ಅನ್ನತಕ ಸ್ವಲ್ಪ ಎಂತಿ ಚೆನ್ನಾಗಿ ಹುರಿರಿ, ಭಾಳ ಹೊತ್ತಸ್ಬೇಡ್ರಿ.
ಆಮೇಲೆ ಇದನ್ನ ನೀವು ಎಟ್ ಮಾಡತ್ತಿರ್ತಾರಲ್ಲ, ನೀವು ಹೆಚ್ಚು ಕಡಿಮೆ ಮಾಡ್ಕೋಬೋದು. ಇಷ್ಟ ಅಂತೇನಿಲ್ಲ, ನಾವು ತೋರಿಸಿಕ್ಕಿಂತ ನೀವು ಎಷ್ಟು ಬೇಕು ಎಷ್ಟು ಮಂದಿಗೆ ಬೇಕು ಹಂಗೆ ನೀವು ಮಾಡ್ಕೋಬೋದು ಇದನ್ನ. ಈಗ ಇದೆಲ್ಲ ನೋಡ್ಬೋದು ನೀವು, ಬರೋಬ್ಬರಿಯಾಗಿ ನಾವು ಸಣ್ಣ ಮಾಡಿ ಇಟ್ಟಿದ್ದೀವಿ. 2 ಸಲ ದಪ್ಪ ಆಕೈತಿಲ್ಲ, ಮತ್ತೆ 1 ಸಲ ವಾಪಸ್ ಸಣ್ಣ ಮಾಡಬೇಕಾಕೈತಿ ಅದನ್ನು.
ಇದು 2 ಕಪ್ ಗೋಧಿ ಹಿಟ್ಟು ತಗೊಂಡಿರಂದ್ರ ಅರ್ಧ ಕಪ್ ರವಾ ಹಾಕಿದೀವ್ರಿ. ನೀವು ಜಾಸ್ತಿ ಹೆಚ್ಚು ಕಡಿಮೆ ನೀವು ಮಾಡ್ಕೋಬಹುದ್ರಿ. ಕಡಿಮೆ ತಗೊಂಡಿರಂದ್ರ ರವಾ ಕಡಿಮೆ ತಗೋರಿ, ಗೋಧಿ ಹಿಟ್ಟು ಕಡಿಮೆ ತಗೊಂಡಿರಂದ್ರ.
ಈಗ ನೀವೇನು ಎಳ್ಳ ಮತ್ತು ಗಸಗಸಿ ಹುರಿದ್ರಲ್ಲ, ಅದನ್ನು ತಂದ ಈ ಮಾದ್ಲಿ ಮಾಡತ್ತಾ ಇದೀವಲ್ರಿ ಪರಾತ್ನಾಗ ಹಾಕಿಬಿಡ್ರಿ. ಈ ಮಾದ್ಲಿಗೆ ರೀ ಬಡೆ ಸೊಪ್ಪು ಹಾಕಂತಲೇ ಒಂದು ಭಾಳ ಭಾರಿ ಟೇಸ್ಟ್ ಬರ್ತದ್ರಿ. ಅದಕ್ಕೆ ಇಲ್ಲಿ ಒಂದು ನೀವೇನು ಮಾಡ್ರಿ ಅಂತಂದ್ರೆ ಸ್ವಲ್ಪ ಬಡೆ ಸೊಪ್ಪು ಹಾಕ್ರಿ. ಅದನ್ನು ನೀವು ಚೆನ್ನಾಗಿ ಹುರಿದ ತಗೋಬೇಕಾಕೈತಿ. ಭಾಳ ತಕ ಏನಿಲ್ರಿ, ಸ್ವಲ್ಪ ಹುರಿದ್ರ ಅಂದ್ರೆ ತಂದು ಇದ್ರಾಗ ಹಾಕಿಬಿಡ್ರಿ.
ಏನು ಚಲೋ ಅಂತದ ಒಣ ಕೊಬ್ಬರಿ ತಗೋರಿ.
ಒಣ ಕೊಬ್ಬರಿ ತುರಿ ನಾವು ಚೆನ್ನಾಗಿ ಅದನ್ನು ಸ್ವಲ್ಪ ಬಿಸಿ ಮಾಡಿ ಹಾಕ್ಬೇಕಾಗತ್ರಿ.
ಗಸಗಸಿ, ಎಳ್ಳ, ಕೊಬ್ಬರಿ ನೀವು ಇನ್ನೂ ಕ್ವಾಂಟಿಟಿ ಜಾಸ್ತಿ ಬೇಕಾರೆ ಹೆಚ್ಚು ಹಾಕ್ಬೋದ್ರಿ.
ಇಷ್ಟ ಇಷ್ಟ ಅಂತ ಏನಿಲ್ರಿ, ಮ್ಯಾಲೆ ಏನು ಹಾಕತ್ತಿದ್ದೇವಲ್ರಿ ಅವೆಲ್ಲ ನೀವು ಹೆಚ್ಚು ಕಡಿಮೆ ಮಾಡ್ಕೋಬೋದು. ನೆಕ್ಸ್ಟ್ ಈಗ ಪುಟಾಣಿ ಅಥವಾ ಹುರ್ಗಡ್ಲೆ ಏನಂತಿರಲ್ಲ, ಅದನ್ನೊಂದು ನಾವು ಅರ್ಧ ಕಪ್ ತೊಗೊಂಡಿದ್ದೀವಿ. ಅರ್ಧ ಕಪ್ ಪೂರ್ತಿ ಚೆನ್ನಾಗಿ ನೀವು ಸ್ವಲ್ಪ ಅವನ್ನ ಬಿಸಿ ಮಾಡೋದಟ್ಟ, ಸ್ವಲ್ಪ ಕ್ರಿಸ್ಪಿ ಉಳಿಲಿ ಅಂತೇಳಿ ಬಿಸಿ ಮಾಡಿ ಹಾಕಾಗತ್ತೀವಿ.
ಈಗ ಅದ ತವಿದಾಗ ಸ್ವಲ್ಪ ನಾವು ಏನು ಮಾಡತ್ತೀವಪ್ಪ ಅಂತಂದ್ರೆ ತುಪ್ಪದಾಗ ಇವೇನ ನಾವು ಗೋಡಂಬಿ ಬಾದಾಮಿ ಯಾಕೆ ತೊಗೊಂಡಿವಿ ಅಂದ್ರೆ ನೀವು ಈ ಮಾದ್ಲಿ ತುಪ್ಪ ಮತ್ತು ಹಾಲು ಹಾಕೊಂಡು ತಿಂತಾರೆ. ಅವಾಗ ಗೋಡಂಬಿ ಬಾದಾಮಿ ಇದ್ರೆ ಒಂದು ಸ್ವಲ್ಪ ಮಸ್ತ್ ಅನ್ಸತ್ತೆ. ಅದಕ್ಕೆ ಈ ಗೋಡಂಬಿ ಬಾದಾಮಿ ಹಾಕಿ ತುಪ್ಪದಾಗ ಕರದ ತಗೊಳತ್ತೀವಿ. ಈ ಗೋಡಂಬಿ ಮತ್ತು ಬಾದಾಮ ನಾವಿಲ್ಲೇ ಹಾಕಿಬಿಟ್ಟಿವ್ರಿ ಎರಡು. ಇಲ್ಲಿ ನಾವು ಮಾದ್ಲಿಗೆ ಯೂಶ್ವಲಿ ಬೆಲ್ಲ ಹಾಕ್ಬೇಕ್ರಿ. ಬೆಲ್ಲ ನಾವಿಲ್ಲಿ ಪುಡಿ ಬೆಲ್ಲ ತೊಗೊಂಡೇವು. ಇದು 1.5 ಕಪ್ ಐತಿ, ಹೌದನ್ರಿ? 1.5 ಕಪ್ಪನ್ನು ನಾವು ಬೆಲ್ಲ ಹಾಕತ್ತೀವಿ. ನೀವು ಸ್ವೀಟ ಹೆಚ್ಚು ಕಡಿಮೆ ಮಾಡ್ಕೋಬೋದು, ಹಿಂಗೆ ಇಷ್ಟ ಇಷ್ಟ ಅಂತ ಏನಿಲ್ಲ. ಈ ಕಡೆ ಏಲಕ್ಕಿ ಅಂದವ್ರಲೆ ಏಲಕ್ಕಿ ನಮ್ಮ ಕುಟ್ಟಿ ತೊಗೊಳ್ಬೇಕಾಗತ್ತೆ ಸಣ್ಣ ಮಾಡಿ. ಆಮೇಲೆ ಇದಕ್ಕೆ ಬೆಲ್ಲ ಏನು ಹಾಕತ್ತಿದೇವ್ರಲ್ಲ, ಕಂಪಲ್ಸರಿ ನೀವು ಬೆಲ್ಲ ಬರೋಬ್ಬರಿಯಾಗಿ ಹಾಕ್ರಿ. ಅಂದ್ರೆ ಸ್ವಲ್ಪ ಜಾಸ್ತಿ ಹಾಕಿದ್ರೆ ನಡಿತೈತಿ. ಆದ್ರೆ ಕಡಿಮೆ ಅದು ಭಾಳ ಮಾಡಿರ್ತೀವಿ ಅದು ಸ್ವಲ್ಪ ಬೂಸ್ರು ಬರಕ್ಕೆ ಸ್ಟಾರ್ಟ್ ಮಾಡೋದು ಅಂದ್ರೆ ಭಾಳ ದಿನ ಅಲ್ಲ. ಯೂಶ್ವಲಿ ಇದು 2 ದಿನ ಉಳಿಬೋದ್ರಿ ಮಾದ್ಲಿ.
ಇದು ಒಂದ್ ತಿಂಗಳ ತನಕ ಇಡ್ಬೋದ್ರಿ.
ಒಂದು ತಿಂಗಳು ಇಟ್ಟರು ಮಾದ್ಲಿಗೆ ಏನೂ ಆಗಂಗಿಲ್ಲ.
ಬೆಲ್ಲ ಕಡಿಮೆ ಆತಂದ್ರೆ ಕೆಡ್ತೈತ್ರಿ. ನೀವು ಅಷ್ಟ ಒಂದ್ 15 ದಿನ 20 ದಿನ ತಿನ್ನೋರಿದ್ರಂದ್ರ ಈ ತುಪ್ಪದಾಗ ಕರ್ದ ಗೋಡಂಬಿ ಬಾದಾಮ ಹಾಕ್ರಿ. ಇಲ್ಲ ನಾವ್ ಒಂದ್ ತಿಂಗಳ ತನಕ ಇಡ್ತೀವಿ ಅಂದ್ರೆ ಗೋಡಂಬಿ ಬಾದಾಮ ತುಪ್ಪದಾಗ ಕರ್ದ ಹಾಕ್ಬೇಡ್ರಿ, ಯಾಕಂದ್ರೆ ಕಮ್ಮುಟಾಗೋ ಚಾನ್ಸ್ ಇರ್ತದ್ರಿ.
ಈಗ ಇದಕ್ಕೆ ನಾವು ಏಲಕ್ಕಿ ಪುಡಿಯನ್ನು ಹಾಕಾಕತ್ತೀವಿ. ಅಂದ್ರೆ ಏನು ನಾವು ಸಣ್ಣ ಮಾಡಿದವ್ರಲ್ಲ ಏಲಕ್ಕಿ ಪುಡಿ ಹಾಕಿ ಮಿಕ್ಸ್ ಮಾಡ್ರಿ. ಇಷ್ಟು ಮಾಡಿದ್ರೆ ಆಯ್ತು ರೀ, ಮಾದ್ಲಿ ರೆಡಿ ಆಯ್ತು.
ಒಂದು ಎಡಿಟ್ ಮಾಡ್ಕೊಂಡು
ಸಂಕ್ರಾಂತಿಯ ಈ ಸ್ಪೆಷಲ್ ಮಾದ್ಲಿ ರೀ ಭಾಳ ಭಾರಿಯಾಗಿ ರೆಡಿ ಆಗೈತಿ. ನೀವು ಇದನ್ನು ಒಂದು ತಿಂಗಳಿಟ್ರು ಇದಕ್ಕೆ ಏನೂ ಆಗಂಗಿಲ್ಲ. ತಿನ್ನುವಾಗ ಒಂದು ಈಟ ಈ ಟ್ರಾಗ ಅಥವಾ ಒಂದು ಪ್ಲೇಟ್ನಾಗ ಇದನ್ನ ಹಾಕೊಂಡು ಅದ್ರ ಮ್ಯಾಲ ಸ್ವಲ್ಪ ತುಪ್ಪ ಬಿಸಿ ಹಾಲು ಹಾಕೊಂಡ್ ತಿಂದ್ರೆ ಆಹಾ ಭಾಳ ಭಾರಿ ಇರ್ತದ್ರಿ. ಏಕದಮ್ ಭಾರಿಯಾಗಿರುವಂತಹ ಈ ಒಂದು ಸಂಕ್ರಾಂತಿಯ ಸ್ಪೆಷಲ್ ಮಾದ್ಲಿ ನಿಮ್ಗೆ ಇಷ್ಟ ಆಗೈತಿ ಅನ್ಕೊಂತೀವಿ. ಅಕಸ್ಮಾತ್ ನೀವು ಸ್ವಲ್ಪ ಕಡಿಮೆ ದಿನಕ್ಕೆ ಇತ್ತಂದ್ರ, ಅಂದ್ರೆ ಭಾಳ ದಿನ ಎಡವ್ರಿದ್ರ ಅಂದ್ರೆ ಈ ಕರದದು ಹಾಕಿದ್ರಲ್ಲ ತುಪ್ಪದಾಗ ಅವನ ಹಾಕಿದ್ರು ನಡೀತೈತಿ. ಮತ್ತೊಬ್ಬೊಬ್ಬರ ಗೋಡಂಬಿ ಬಾದಾಮಿ ಹಾಕಂಗಿಲ್ಲ, ಸ್ಕಿಪ್ ಮಾಡ್ರು ನಡೀತೈತ್ರಿ.
ಮತ್ತ ಏಕದಮ್ ಫಸ್ಟ್ ಕ್ಲಾಸ್ ಆಗಿ ರೆಡಿ ಆಗಿರುವಂಥದ್ದು ನೀವು ತಪ್ಪಲಾರ್ದ ಟ್ರೈ ಮಾಡ್ರಿ ಒಂದ್ಸಲಿ.
ಬೆಲ್ಲ ಹಾಕಿದ್ ನಮ್ಗೆ ಇಷ್ಟ ಆಗಂಗಿಲ್ಲ ಅಂತಂದ್ರ ಐತಿ ನೀವು ಸಕ್ಕರೆ ಹಾಕಿ ಮಾಡ್ಬೋದ್ರಿ. ಮತ್ತ ನೀವು ಒಬ್ಬೊಬ್ರು ಏನಂತಿ ಪುಟಾಣಿ ಇದು ಕಡ್ಲಿ ಬೇಳಿ ಮಾದ್ಲಿ ಮಾಡ್ತಾರ್ರಿ. ಕಡ್ಲಿ ಬೇಳಿ ಮಾದ್ಲಿ ಬೇಕಂದ್ರ ಹೇಳ್ರಿ, ನಾವು ಕಡ್ಲಿ ಬೇಳಿ ಮಾದ್ಲಿನೂ ಮಾಡಿ ತೋರಿಸ್ತೀವ್ರಿ.
ಸಂಕ್ರಾಂತಿಯ ಎಲ್ಲ ಅಡಿಗೆಗಳನ್ನ ನಾವು ಈಗಾಗಲೇ Saviruchiya sobaguದಾಗ ತೋರಿಸ್ಬಿಟ್ಟಿದ್ದೆವು. ನೀವು ಇನ್ನ ನೋಡಿಲ್ಲ ಅಂತಂದ್ರ Saviruchiya sobaguನ್ನು ಒಂದ್ಸಲಿ ನೋಡ್ಕೊಂಡು ಬರ್ರಿ. ಅಲ್ಲಿ ನಿಮಗೆ ಬಹಳಷ್ಟು ಸಂಕ್ರಾಂತಿ ವಿಡಿಯೋಗಳ ಸಿಗ್ತಾವೆ. ಹಂಗ ಈ ವಿಡಿಯೋ ಇಲ್ಲಿಗೆನ ಇವತ್ತು ಮುಗಿಸೋನು. ವರ್ಷದ ಮೊದಲನೇ ವಿಡಿಯೋ. ನಿಮಗೆ ಮತ್ತೊಮ್ಮೆ ನಮ್ಮ ಕಡೆಯಿಂದ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ಮತ್ತ ಮತ್ತ ಇನ್ನೂ ಬಹಳಷ್ಟು ರೆಸಿಪಿಗಳ ಜೊತೆ ನಿಮ್ಮ ಮುಂದ ಅಮ್ಮ ನೀ ಅಮ್ಮ ಅಮ್ಮ ಮಗ ಬರ್ತೀರಿ. ಅಲ್ಲಿ ತನಕ ನೋಡ್ಕೋತಾ ಇರಿ Amma Magana kairuchi. ಧನ್ಯವಾದಗಳು.
ಧನ್ಯವಾದಗಳು.
ನಡ್ರಿ ಟೇಸ್ಟ್ ಮಾಡೋನು. ಟೇಸ್ಟ್ ಮಾಡೋಕ್ಕಿಂತ ಮೊದಲು ಇನ್ನೂ ಒಂದು ಕೆಲಸ ಉಳ್ದೈತಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡ್ರಿ. ನಮಸ್ಕಾರ.